ಹೋಯ್ತು, ಬಟ್ ಇನ್ನು ಇಲ್ಲೇ ಇಲ್ಲೇ ಇದ್ದೀರಾ, ವೆರಿ ಗುಡ್. ಯಾಕಂದ್ರೆ ತುಂಬಾ ಜನ ಹೊರಗೆ ಹೋಗ್ಲಿಲ್ಲ. Very first point. So very ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್. ಖುಷಿ ಆಗುತ್ತೆ ಇವತ್ತು ಕಾಲೇಜ್ ಎನ್ವಿರಾನ್ಮೆಂಟ್ ಅಲ್ಲಿ, ಯಾಕಂದ್ರೆ ನಂದು ಕೂಡ ಕಾಲೇಜ್ ಡೇಸ್ ನೆನಪಾಯ್ತು. ಸೊ ಫಸ್ಟ್ ಆಫ್ ಆಲ್ ನೀವೆಲ್ಲರೂ ತುಂಬಾ ಲಕ್ಕಿ, ಯಾಕಂದ್ರೆ ಇಂಥ ಒಳ್ಳೆ ಕಾಲೇಜ್ ನಿಮ್ಗೆ ಸಿಕ್ಕಿದೆ, ಇಂಥ ಒಳ್ಳೆ ಪ್ರಿನ್ಸಿಪಲ್ ಇದ್ದಾರೆ, ಟೀಚರ್ಸ್ ಇದ್ದಾರೆ, ಲೆಕ್ಚರರ್ಸ್ ಇದ್ದಾರೆ. Not just studies, even sports ಅಲ್ಲೂ ಕೂಡ ಎಂಕರೇಜ್ ಮಾಡಿ ನಿಮ್ಗೆ ನಿಮ್ಮ ಓವರ್ ಆಲ್ ಪರ್ಸನಾಲಿಟಿನ ಡೆವಲಪ್ ಮಾಡೋದಕ್ಕೆ ಒಂದು ಪ್ಲಾಟ್ಫಾರ್ಮ್ ಮಾಡ್ಕೊಟ್ಟಿರೋಂಥ ಈ ಕಾಲೇಜ್ ಇದೆ. ಸೊ ಫಸ್ಟ್ ಆಫ್ ಆಲ್ ನೀವೆಲ್ಲ ತುಂಬಾ ಲಕ್ಕಿ ಅಂತ ಹೇಳ್ಬೇಕು, ಯಾಕಂದ್ರೆ ಇದೇ ರೀತಿ ಆಪರ್ಚುನಿಟಿ ಎಲ್ಲರಿಗೂ ಸಿಗೋದಿಲ್ಲ. ಈ ಆಪರ್ಚುನಿಟಿನ ನೀವು ಕರೆಕ್ಟ್ ಆಗಿ ಯೂಸ್ ಮಾಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಸರ್ ಆವಾಗಲೇ ಹೇಳಿದ್ರು, ಟ್ವೆಲ್ತ್ ಆದ್ಮೇಲೆ ಇಂಜಿನಿಯರಿಂಗ್ ಹೋಗ್ಬೋದಿತ್ತು, ಮೆಡಿಕಲ್ಲು ಹೋಗ್ಬೋದಿತ್ತು, ಬೇರೆದನ್ನು ಏನಾದ್ರು ಮಾಡ್ಬೋದಿತ್ತು, ಬಟ್ I choose engineering ಅಂತ. ಇದೇ ರೀತಿ ತಾವುಗಳನ್ನು ಅಷ್ಟೇ, ಲೈಫಲ್ಲಿ ಯಾವಾಗಿದ್ರು ಒಂದ್ ಮಾತನ್ನ ನೆನ್ಪಿಟ್ಕೊಳ್ಳಿ, don't go by chance. By chance ನನಗೆ ಕಾಲೇಜಲ್ಲಿ ಸೀಟ್ ಸಿಗುತ್ತೆ, ನಾನು ಹೊರ್ಟೋಗ್ತೀನಿ, ಬೈ ಚಾನ್ಸ್ ನನಗೆ ಕೆಲಸ ಸಿಗುತ್ತೆ ಹಾಗಂತ ನಾನು ಇಲ್ಲಿ ಹೊರ್ಟೋಗ್ತೀನಿ ಅನ್ನೋದಕ್ಕೆ ಹೋಗ್ಬೇಡಿ. ಆಲ್ವೇಸ್ ನಿಮ್ಮ ನಿಮ್ಮ ಗುರಿ, ನಿಮ್ಮ ನಿಮ್ಮ ಕನಸನ್ನ ದೊಡ್ಡದ್ ಮಾಡ್ಕೊಳ್ಳಿ. ಕನಸನ್ನ ದೊಡ್ಡದ್ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲ, ಆ ಕನಸನ್ನ ಹೇಗೆ ಅದನ್ನ ರೀಚ್ ಆಗ್ತೀರಾ ಸಿಸ್ಟಮ್ಯಾಟಿಕ್ ಆಗಿ, ಒಳ್ಳೆಯ ಕರೆಕ್ಟ್ ಆಗಿರೋ ಮಾರ್ಗನ ಹಿಡಿದು ಅದನ್ನ ಹೇಗೆ ರೀಚ್ ಆಗ್ತೀರಾ ಅದಕ್ಕೆ ಒಂದು ಪ್ಲಾನ್ ಮಾಡ್ಕೊಳ್ಳಿ. ಸಿಸ್ಟಮ್ಯಾಟಿಕ್ ಆಗಿ ಪ್ಲಾನ್ ಮಾಡಿ ಆ ಪ್ಲಾನ್ ನ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಹಗಲು ರಾತ್ರಿ ದಿನವಿಡೀ ರಾತ್ರಿ ಇಡೀ ಕಷ್ಟಪಡಿ. ಸೊ ಲೈಫಲ್ಲಿ ಯಾವಾಗಿದ್ರು ಬೈ ಚಾನ್ಸ್ ಹೋಗೋದಿಲ್ಲ, you have to go by choice. This a very first very first most important thing, ಆಯ್ತಾ? ಇವತ್ತು ಕೂಡ ನಂಗೆ ಸುಮಾರಷ್ಟು ಕೆಲಸ ಆಯ್ತು, ಕುತ್ಕೊಂಡು ಆಫೀಸಲ್ಲಿ ಕೆಲಸ ಮಾಡ್ಬೋದಿತ್ತು, ಇಲ್ಲ ಫೀಲ್ಡಲ್ಲಿ ಹೋಗ್ಬೋದಿತ್ತು, but I came here by choice. ಇದೇ ರೀತಿ ನಿಮ್ಮ ಲೈಫಲ್ಲಿ you have to have choices, ಆಯ್ತಾ? This is very important. Okay sir, ಅವಾಗಲೇ ಹೇಳ್ತಾ ಇದ್ರು ನಾಗರಾಜ್ ಸರ್, ಬೇರೆ ನೀವು ಯಾರಿಗಾದ್ರೂ ಕರಿಬೋದಿತ್ತು, ಬಟ್ why K S ಇಲ್ಲ I A S ಆಫೀಸರ್ಸ್ಗೆ ಕರಿತೀವಿ ಏನೋ ಅಂತ. ಎಸ್, ಎಲ್ಲಾ ಕೆಲಸಕ್ಕೂ ಬೇಕೇ ಬೇಕು, ದೇಶ ಪ್ರಗತಿ ಆಗ್ಬೇಕಂತ ಆದ್ರೆ. ಒಂದು ಚಿಕ್ಕ ಕೆಲಸ ಇಂದ ಹಿಡಿದು ಪ್ರೆಸಿಡೆಂಟ್ ಆಫ್ ಇಂಡಿಯಾವರೆಗೂ ಆಯಾ ಕೆಲಸದ ಪ್ರಾಮುಖ್ಯತೆ ಇದ್ದೇ ಇರುತ್ತೆ. ಆದ್ರೆ ಯಾಕೆ ಸಿವಿಲ್ ಸರ್ವೆಂಟ್ಸ್ ನೀವು ಆಗ್ಬೇಕು, ಯಾಕೆ I A S ಇಲ್ಲ ಕೆ ಎ ಎಸ್ ಅಂತ ದೊಡ್ಡ ಗುರಿಗಳನ್ನ ಕಾಣ್ಬೇಕಂತ ಹೇಳ್ತೀನಿ. ಒಂದ್ ಕತೆ ಹೇಳ್ತೀನಿ. ಕೋವಿಡ್ ಡ್ಯೂಟಿನಲ್ಲಿ ಸ್ಪೆಷಲ್ ಆಫೀಸರ್ ಆಗಿ ನನಗೆ ಮಂಗಳೂರಿಗೆ ಹಾಕಿದ್ರು. ಆಗ ಒಂದ್ಸತಿ ಏನಾಗುತ್ತೆ, ರಾತ್ರಿ ಅರೌಂಡ್ ಹತ್ತುವರೆಗೆ ಒಂದು ಫೋನ್ ಬರುತ್ತೆ. ಆಕ್ಚುಲಿ ಫೋನ್ ಮಾಡಿದ್ದು ನನ್ನ ಕಸಿನ್. ಫೋನ್ ಮಾಡಿಬಿಟ್ಟು ಅವ್ರ ಕ್ಲಾಸ್ಮೇಟ್ ಜರ್ಮನಿಲಿದ್ದಾರೆ, ಫಾರಿನ್ ಅಲ್ಲಿ ಓದಕ್ ಹೋಗಿದ್ದಾನೆ ಅಂತ. ಯಾಕಪ್ಪ ಅಳ್ತಿದ್ದಾನೆ ಅಂತ ಕಾನ್ಫರೆನ್ಸ್ ಕಾಲ್ ತಗೊಂಡಾಗ, ಸರ್ ನಾನೊಬ್ಬ ಬಡ ವಿದ್ಯಾರ್ಥಿ, ಕಷ್ಟಪಟ್ಟು ಬಿ ಎಂ ಎಸ್ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮುಗಿಸ್ದೆ ಸ್ಕಾಲರ್ಶಿಪ್ ಅಲ್ಲಿ, ಅದೇ ರೀತಿ ಚೆನ್ನಾಗಿ ಓದ್ಬಿಟ್ಟು ಈಗ ಎಂ ಟೆಕ್ ಮಾಡೋದಕ್ಕೆ ಫಾರಿನ್ ಜರ್ಮನಿಗೆ ಬಂದೆ ಸರ್. ನನ್ಗೆ ನಾನು ಒಬ್ಬನೇ ಮಗ ನಮ್ಮ ಅಪ್ಪ ಅಮ್ಮಂಗೆ, ನಮ್ಮ ಅಪ್ಪ ಅಮ್ಮ ಇಬ್ರು ಕೂಡ ರೈತರು, ಅವ್ರಿಗೇನು ಓದಕ್ಕೆ ಬರೋಕೆ ಬರಲ್ಲ ಸರ್. ಆದ್ರೆ ಈಗ ಕೋವಿಡ್ ಸಮಯ, ಕೋವಿಡ್ ಸಮಯದಲ್ಲಿ ಅವ್ರಿಗೆ ಕೋವಿಡ್ ಆಗೋಗ್ಬಿಟ್ಟಿದೆ ಸರ್. ನಾನು ಇಲ್ಲಿದ್ದೀನಿ, ಫಾರಿನ್ ಇಂದ ನನಗೆ ಬರಕ್ ಆಗ್ತಾ ಇಲ್ಲ, ಏನ್ ಮಾಡ್ಬೇಕಂತ ಗೊತ್ತಿದ್ದಾರೆ ಗೊತ್ತಿಲ್ಲ. ಇವನು ಸಹ ಇಂಜಿನಿಯರ್, ಎಲ್ಲಾ ಡಾಕ್ಟರ್ಸ್ ಕೂಡ ಆಗ ನಿಮ್ಗೆ ಗೊತ್ತು ಕೋವಿಡ್ ಹೆಂಗಿತ್ತು ಅಂತ ಸಂದರ್ಭ, ಏನ್ ಮಾಡ್ಬೇಕು ಎತ್ತ ಮಾಡ್ಬೇಕಂತ ಅವ್ನಿಗೆ ಗೊತ್ತಾಗ್ತೀರಾ, ಗೊಳೋ ಅಂತ ಆಗ್ತಾ ಅಳ್ತಾ ಇದ್ದಾನೆ. ಅವ್ರ ಅಪ್ಪ ಅಮ್ಮ ಸಾಯಿ ಸ್ಥಿತಿನಲ್ಲಿದ್ರು ಬಂದು ಹೆಲ್ಪ್ ಮಾಡ್ಬೇಕಂದ್ರು ಅವ್ರ ಅಪ್ಪ ಅಮ್ಮ ನೋಡ್ಬೇಕಂದ್ರು ಅವ್ರಿಗೆ ಗೊತ್ತಾಗ್ಲಿಲ್ಲ. ನನ್ಗೂನು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅವ್ರ ಅಪ್ಪ ಅಮ್ಮ ಇದ್ದಿದ್ದು ಗದಗ್ ಗದಗ್ ಜಿಲ್ಲೆನಲ್ಲಿ ಒಂದ್ ಕುಗ್ರಾಮದಲ್ಲಿ. ಅವ್ರಿಗೆ ಓದಕ್ಕೆ ಬರೆಯಕ್ಕೆ ಏನೂ ಬರೋದಿಲ್ಲ, ಅಣ್ಣ ತಮ್ಮಂದ್ರು ಯಾರು ಇಲ್ಲ, ಯಾರು ರಿಲೇಟಿವ್ ಕೂಡ ಇಲ್ಲ, ಅಪ್ಪಂದೊಂದು ಫೋನ್ ಒಂದ್ ಬಿಟ್ಟು ಬೇರೆ ಏನೇನೂ ಇಲ್ಲ. ಓಕೆ, ರಾತ್ರಿ ಹತ್ತುವರೆಗೆ ಆಯ್ತು. ನಾನು ಗದಗ್ ಎ ಸಿ ಅವರು, ಎ ಡಿ ಸಿ ಅವರು ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿದೆ, ಏನ್ ಮಾಡೋದು ಎತ್ತ ಮಾಡೋದು ಅಂತ. ಏನೇ ಮಾಡಿದ್ರು ಅವಾಗ ಗೊತ್ತಿತ್ತು ನಿಮ್ಗೆ ಕೋವಿಡ್ ಅಲ್ಲಿ ನಿಮ್ಗೆ ಬೆಡ್ಗಳು ಸಿಗ್ತಾ ಇರ್ಲಿಲ್ಲ. ಬೆಡ್ಗಳು ಸಿಕ್ಕಿದ್ರು ಆ ಟೈಮಲ್ಲಿ ಬರೀ ಕ್ರಿಟಿಕಲ್ ಆಗಿರೋಂತ ಎಲ್ಲ ಎಕ್ವಿಪ್ಮೆಂಟ್ಸ್ ಇರೋಂತ ಫೆಸಿಲಿಟಿಗಳು ಸಿಗ್ತಿರ್ಲಿಲ್ಲ. ಆ ಸಂದರ್ಭದಲ್ಲಿ ಗದಗಲ್ಲಿ ಏನಾದ್ರು ಅರೇಂಜ್ ಮಾಡ್ಬೋದಾ ಅಂತ ನೋಡಿದ್ವಿ, ಆಗ್ಲಿಲ್ಲ. ನೆಕ್ಸ್ಟ್ ಇನ್ನೆಲ್ಲಿದೆ, ಇನ್ನೇನ್ ಮಾಡ್ಬೋದು ಅಂತ ಯೋಚನೆ ಮಾಡಿ ನೋಡಿದ್ರೆ ಹುಬ್ಳಿನಲ್ಲಿ ಒಂದು ಜಾಗದಲ್ಲಿ ಒಂದು ಬೆಡ್ ಖಾಲಿ ಇದೆ ಅಂತ ಆಯ್ತು. ಆ ಬೆಡ್ನ ಬೆನ್ನತ್ತಿ ಅಲ್ಲಿ ಡಿ ಎಚ್ ಓಗೆ ರಾತ್ರಿ ಒಂದ್ ಗಂಟೆ ಎರಡು ಗಂಟೆಗೆ ಇದ್ ಮಾಡಿ, ಆಮೇಲೆ ಹೆಂಗೋ ಏನೋ ಮಾಡಿ ಆಂಬ್ಯುಲೆನ್ಸ್ ಕರ್ಕೊಂಡು ಹೋಗೋಕು ಕೂಡ ಅವ್ರ ಹತ್ರ ದುಡ್ಡಿಲ್ಲ. ಫೋನ್ ಪೇ ನಲ್ಲಿ ಅಲ್ಲಿ ಯಾರಿಗೋ ನಂಬರ್ ಆಟೋ ಆಂಬ್ಯುಲೆನ್ಸ್ ಡ್ರೈವರ್ ನಮ್ ಇದು ಫೋನ್ ಪೇ ಮಾಡಿ ಅಲ್ಲಿಂದ ರಾತ್ರಿ ಒಂದ್ ಗಂಟೆಗೆ ಅವ್ರನ್ನ ಶಿಫ್ಟ್ ಮಾಡಿದ್ವಿ. ಹುಬ್ಳಿನಲ್ಲಿ ಕಿಮ್ಸ್ ಆಸ್ಪತ್ರೆನಲ್ಲಿ ಚಿಕಿತ್ಸೆ ಆಯ್ತು. ಫಸ್ಟ್ ಹೋದಾಗ ತುಂಬಾ ಕ್ರಿಟಿಕಲ್ ಇತ್ತು, ಇನ್ನೇನ್ ಒಂದೆರಡು ಗಂಟೆ ಅಷ್ಟೇ ಜೀವ ಬಿಡ್ಬೋದು ಅನ್ನೋ ಪರಿಸ್ಥಿತಿಯಿಂದ ಒಂದೆರಡು ದಿನ ನೋಡೋಣ ಅನ್ನಂತ ಡಾಕ್ಟರ್ಸ್ ಅಂದ್ರು. ಹಿಂಗೆ ಫೀಡ್ಬ್ಯಾಕ್ ತಗೊಳ್ತಾ ಇದ್ವಿ. ಎರಡ್ ದಿನ ಆದ್ಮೇಲೆ ಓಕೆ ಜೀವಕ್ಕೇನು ಅಪಾಯ ಇಲ್ಲ ಅಂತ ಅಂದ್ರು. ಅದಾದ್ಮೇಲೆ ಲಾಕ್ಡೌನ್ ಸ್ವಲ್ಪ ಸಡಿಲ ಆಯ್ತು. ಮಗ ಜರ್ಮನಿಯಿಂದ ಬಂದ, ನಾನ್ ಮತ್ತೆ ಹೋಗಿದ್ದೆ, ಯಾಕಂದ್ರೆ ಬೇರೆ ಬೇರೆ ಕಾರ್ಯ ಇದ್ದೇ ಇರುತ್ತೆ ನಮ್ದು, ಮತ್ತೆ ಹೋಗಿದ್ದೆ. ಅಚಾನಕ್ಕಾಗಿ ಒಂದ್ ಫೋನ್ ನಂಬರ್ ಅನ್ನೋನ್ ನಂಬರ್ ಇಂದ ಫೋನ್ ಬಂತು, ಎತ್ತಿದೆ. ಅದೇ ಹುಡುಗ ಅವತ್ತು ಫೋನ್ ಮಾಡಿದ್ದೆ ಹುಡುಗ, ಸರ್ ನನ್ಗೆ ನಮ್ಮ ಪೇರೆಂಟ್ಸ್ ಸತ್ತೇ ಹೋಗಿದ್ರು, ನನ್ಗೆ ಅವತ್ತು ಬಂದು ಅವ್ರ ಮುಖನ ನೋಡಕ್ ಆಗ್ತಿರ್ಲಿಲ್ಲ, ಆದ್ರೆ ಒಂದು ಫೋನ್ ಕಾಲ್ ಇಂದ ಆ ಇವತ್ತು ನಮ್ಮಮ್ಮ ಅಪ್- ಈ ಅಪ್ಪ ಅಮ್ಮ ಇಬ್ರು ಬದುಕಿದ್ದಾರೆ, ಅವ್ರನ್ನ ನಾನು ನೀಟಾಗಿ ಆಸ್ಪತ್ರೆಯಿಂದ ಬಿಡಿಸ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ತಿದ್ದೀನಿ ಸರ್. ಅಟ್ಲೀಸ್ಟ್ ಡೆಡ್ ಬಾಡಿನ ನೋಡೋ ಅವಕಾಶನೂ ಕೂಡ ಇರ್ಲಿಲ್ಲ, ಇವಾಗ ಜೀವಂತವಾಗಿರುವಂತ ಜೀವ ಅಪ್ಪ ಅಮ್ಮನ ಕರ್ಕೊಂಡು ನಾನು ಮನೆಗೆ ಹೋಗ್ತಿದ್ದೀನಿ ಸರ್, ಅವ್ರನ್ನ ಜೀವಂತ ಅಂತ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಅಂದ. ಯಾವ ಕೆಲಸದಲ್ಲಿ ಇಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಸಿಗತ್ತೆ ಹೇಳಿ? ನನ್ಗೆ ಪ್ರಾಬಬ್ಲಿ ಏನಪ್ಪಾ ಅಂತಂದ್ರೆ ರಾತ್ರಿ ಒಂದು two o'clock three o'clock ವರೆಗೂ ನಿದ್ದೆ ಇಲ್ಲ, ಯಾಕಂದ್ರೆ ಆಬ್ವಿಯಸ್ಲಿ ಅದನ್ನ ಅಟೆಂಡ್ ಮಾಡ್ತಾ ಇದ್ದೆ. ಒಂದು ಒಂದ್ ಇಪ್ಪತ್ತು ಫೋನ್ ಕಾಲ್ ಮಾಡಿರ್ಬೋದು. ಆದ್ರೆ ಯಾವ ಕೆಲಸದಲ್ಲೂ ಕೂಡ ಇಷ್ಟು ನೀವು ಜನರುಗಳಿಗೆ ಹೆಲ್ಪ್ ಮಾಡುವಂತ ಆಪರ್ಚುನಿಟಿ ನಿಮ್ಗೆ ಸಿಗೋದಿಲ್ಲ. ಅದೊಂದು ಅಷ್ಟೇ ಅಲ್ಲ, ಬೇರೆ ಬೇರೆ ರೀತಿನಲ್ಲಿ ನಮ್ಮ ಆಫೀಸ್ಗೆ ಯಾರ್ಯಾರು ಬರ್ತಾರೆ ಅಂತಂದ್ರೆ ಎಲ್ಲಾ ಡಿಪಾರ್ಟ್ಮೆಂಟ್ ಅವರು ಬರ್ತಾರೆ. ಎ ಸಿ ಅವರು ಹಂಗಂತ ಅಂದ್ರೆ ಯಾರು ಪಂಚಾಯತಿಲಿ ಏನೋ ಕೆಲಸ ಆಗ್ಲಿಲ್ವಾ ನಮ್ಮ ಆಫೀಸ್ಗೆ ಬರ್ತಾರೆ, ಇಲ್ಲ ಕರೆಂಟ್ ಇಂದ ಏನೋ ಅವ್ರ ಪರಿಹಾರ ಸಿಕ್ಕಿಲ್ವಾ ನಮ್ಮ ಹತ್ರನೇ ಬರ್ತಾರೆ. ಎಲ್ಲಾ ಡಿಪಾರ್ಟ್ಮೆಂಟ್ ಅವರು ನಮ್ಗೆ ಎ ಸಿ ಆಫೀಸ್ ಆಗ್ಲಿ ಇಲ್ಲ ಡಿ ಸಿ ಅವ್ರ ಹತ್ರ ಹೋಗ್ತಾರೆ. ಯಾಕೆ ಯಾಕೆ ಹಂಗಂತ ಅಂದ್ರೆ ಒಂದ್ ನಂಬಿಕೆ, ಯಾರೇ ಇಲ್ಲ ಅಂದ್ರೂ ಒಂದ್ ಸಿಸ್ಟಮ್ ಇದೆ, ಗೌರ್ಮೆಂಟ್ ಇದೆ, ಅವ್ರು ನಮ್ಗೆ ಕಾಪಾಡ್ತಾರೆ ಅಂತ ನಂಬಿಕೆ. ಈ ನಂಬಿಕೆ ಮೇಲೆ ನಮ್ಮವ್ರು ಬರ್ತಾರೆ. ಆ ನಂಬಿಕೆಗೆ ನಾವು ಮೋಸ ಮಾಡಕ್ ಮಾಡ್ಬಾರ್ದು.
ಎ- ಅಂತ ಅಂದ್ಬಿಟ್ಟು ಎಲ್ಲಾ ಕೆಲಸನೂ ಕೇಳ್ಕೊಂಡ್ ಬರೋ ನಾವು ಮಾಡ್ತೀವಿ ಅನ್ನೋದು ಹೇಳಕ್ಕಾಗೋದಿಲ್ಲ. ಯಾಕಂದ್ರೆ ನಮ್ದೇ ಆದಂತ ಕಾನೂನು ಇರುತ್ತೆ. ನಾವೆಲ್ಲರೂ ಸಂವಿಧಾನ ಅಡಿಯಲ್ಲೇ ಕೆಲಸ ಮಾಡಬೇಕು, ಕಾನೂನಿನ ಅಡಿಯಲ್ಲೇ ಮಾಡ್ಬೇಕು. ಕಾನೂನು ಅಡಿಯಲ್ಲಿ ಯಾರಿಗೇನು, ಬಡವರಿಗೆ, ದೀನದಲಿತರಿಗೆ, ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆ ಎಷ್ಟಾಗತ್ತೆ ಅಷ್ಟು ಸ್ವಲ್ಪ ಕೆಲಸ ಮಾಡಿ ನಾವು ಹೆಲ್ಪ್ ಮಾಡ್ಬೋದು. ಅದಕ್ಕೆ ನೀವೆಲ್ಲರೂ ಸಿವಿಲ್ ಸರ್ವೆಂಟ್ಸ್ ಆಗ್ಬೇಕು, I A S K S ಆಗ್ಬೇಕು. ಇವತ್ತು ನನ್ನ ಮಾತಿಂದ ನೀವು ಇನ್ಸ್ಪೈರ್ ಆಗ್ತೀರಾ ಅಂತ ಅನ್ಕೊಳ್ತೀನಿ. ಇದೇ ರೀತಿ ಚೆನ್ನಾಗಿ ಓದಿ, ಚೆನ್ನಾಗಿ ಮುಂದೆ ನಡೀರಿ. ಆ ನಮ್ಮ ಹತ್ರನೂ ಕೂಡ ದಿನ ಆದ್ರೆ ರೈತರು ಬರ್ತಾರೆ, ಬೇರೆ ಬೇರೆಯವ್ರು ಬರ್ತಾರೆ. ಅವರೆಲ್ಲ ಸಮಸ್ಯೆಗಳನ್ನ ನಾವು ಆಲಿಸ್ತೀವಿ. ನೀವು ಕೂಡ ಸುಮಾರು ಜನ ಎಲ್ಲ ರೈತರು ಮಕ್ಕಳೇನೆ. ರೈತರ ಸಮಸ್ಯೆಗಳು ಏನಂತ ನಿಮಗೂ ಗೊತ್ತು. ನಿಮ್ಗೆ ಸಿಕ್ಕಾಗ, ಆಪರ್ಚುನಿಟಿ ಸಿಕ್ಕಾಗ, ಈ ತರದೊಂದು ಆಪರ್ಚುನಿಟಿ ಸಿಕ್ಕಿದೆ, ನಿಮ್ ಡಿಗ್ರಿನಲ್ಲಿ ನೀವು ಚೆನ್ನಾಗಿ ಕೆಲಸ ಮಾಡಿದೀರಾ, ಪಾಸ್ ಆಗಿದ್ದೀರಾ. ಯು ಪಿ ಎಸ್ ಸಿ ಇಲ್ಲ K P S C exam conduct ಮಾಡುತ್ತೆ ಕೆ ಎಸ್ ಮತ್ತೆ I A S ಪೋಸ್ಟ್ಗಳಿಗೆ. ನಿಮ್ಗೆ ಗೊತ್ತು, ಅದರಲ್ಲಿ ಬೇರ್ ಮಿನಿಮಮ್ ರಿಕ್ವೈರ್ಮೆಂಟ್ is ಏನಂತ ಅಂದ್ರೆ a well read man with a basic degree, which means B A, B A, B Com, ಯಾವ್ದಾದ್ರು ಒಂದು ಡಿಗ್ರಿ ಇರ್ಲಿ, ಒಬ್ಬ well read man is the only request, ಇದು ಬೇಕಾಗಿರೋ ರಿಕ್ವೈರ್ಮೆಂಟ್. ವೆಲ್ ರೆಡ್ ಮೆನ್ ಅಂತ ಅಂದೆ, ಹಿಂಗಂದ್ರೆ ವುಮೆನ್ ಅಲೋ ಇದೆಯೋ ಇಲ್ವೋ ಅನ್ನೋದು ಡೌಟ್ ಬರಬೇಡಿ. ಎಸ್ಪೆಷಲಿ ಎಲ್ಲ ಹೆ- ಹೆಣ್ಮಕ್ಳು ಹೇಗೆ ಒಂದು ಬೈಸಿಕಲ್ ಅಲ್ಲಿ ಎರಡೂ ಚಕ್ರಗಳು ನಡೆದ್ರೆ ಮಾತ್ರ ಬೈಸಿಕಲ್ ಮುಂದೆ ಹೋಗುತ್ತೆ, ಸೈಕಲ್, ಅದೇ ರೀತಿ ನಮ್ಮ ದೇಶ ಪ್ರಗತಿ ಆಗ್ಬೇಕಂತ ಅಂದ್ರೆ ಗಂಡ್ ಮಕ್ಳ ಜೊತೆಗೆ ನೀವು ನಿಂತು ಎಲ್ಲ ಸತಿ S S L C, P U C result ಬಂದಾಗ ಒಂದು ಖುಷಿಯಾದ ವಿಷಯ ಏನಂದ್ರೆ, ಈ ಸತಿನೂ ಕೂಡ ಹೆಣ್ಮಕ್ಳು ಮೇಲಿದೆ ಅಂತ ಹೇಳ್ತಾರೆ. ಇದೇ ರೀತಿ ಇದೇ ರೀತಿ ನೀವು ಚೆನ್ನಾಗಿ ಪಾಸ್ ಆಗಿದ್ದೀರಾ. ಇದೇ ರೀತಿ ಮುಂದಿನ ಇದ್ದಲ್ಲೂ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ ನ ತಗೊಳ್ಳಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ ನ ತಗೊಳ್ಳಿ, ಕಷ್ಟಪಡಿ. ಎಸ್, ಕಾಂಪಿಟೇಷನ್ ಇದೆ, ಅದಕ್ಕೇನೆ ಅದ್ರಲ್ಲಿ ಪಾಸ್ ಆಗಿದ್ರೆ ಮಾತ್ರ ನಿಮ್ಗೆ ಅದು ಗೌರವ ಸಿಗೋದು. ಆಗ್ಲೇ ಸರ್ ಅಂದ್ರು, ನಾವು ಇಲ್ಲಿದ್ದೀವಿ ಅಲ್ಲಿದ್ದೀವಿ ಅಂತ. ಎಸ್, ಡಿಸ್ಟೆನ್ಸ್ ಒಂದು ಐದತ್ತು ಮೀಟರ್ಸ್ ಇರ್ಬೋದು, ಆದ್ರೆ ಐದತ್ತು ಮೀಟರ್ಸ್ ನ ಕವರ್ ಮಾಡ್ಲಿಕ್ಕೆ ನೀವು ಹಗಲು ರಾತ್ರಿ ಶ್ರಮ ಪಡ್ಬೇಕು. ಶ್ರಮ ಪಡೋದ್ರ ಜೊತೆಗೆ ಒಳ್ಳೆ ಡಿಸಿಪ್ಲಿನ್ ನ ಕಲ್ತ್ಕೊಳ್ಳಿ, ಪೇರೆಂಟ್ಸ್ ರೆಸ್ಪೆಕ್ಟ್ ಕೊಡಿ, ಒಳ್ಳೆ ಒಳ್ಳೆ ವ್ಯಾಲ್ಯೂಸ್ ನ ಇದ್ ಮಾಡಿ, ಕಾನ್ಸ್ಟಿಟ್ಯೂಷನ್ ನ ಓದಿ. ಕಾನ್ಸ್ಟಿಟ್ಯೂಷನ್ ಇದೆ ಅಂತಾನೆ ನಾವೆಲ್ಲರೂ ಇಲ್ಲಿ ಇರೋದು. ಆ ಟೀಚರ್ಸ್ ನ ರೆಸ್ಪೆಕ್ಟ್ ಮಾಡಿ, ಟೀಚರ್ಸ್ ನ ಗೈಡೆನ್ಸ್ ನ ತಗೊಳ್ಳಿ ಅಂತ ಹೇಳ್ತೀನಿ. ಅಂಡ್ ಎಲ್ಲಾರು ಕೂಡ ಈಗ ನಿಮ್ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಎಲ್ಲರೂ ಕೂಡ ಮಳೆ ಕೂಡ ಬಂದಿದೆ, ಜಾಸ್ತಿ ಟೈಮ್ ತಗೊಂಡ್ರೆ ಸರಿಯಾಗೋದಿಲ್ಲ. ಆ, ಮತ್ತೊಮ್ಮೆ ಎಲ್ಲಾರ್ಗು ನನ್ನ ಕಡೆಯಿಂದ ಗುಡ್ ವಿಶಸ್. ಎಲ್ಲಾರ್ಗು ಒಳ್ಳೇದಾಗ್ಲಿ. ಎಲ್ಲಾರು ನಿಮ್ ನಿಮ್ ಕೆರಿಯರ್ ಅಲ್ಲಿ ನೀವ್ ಏನೇನ್ ಅನ್ಕೊಂಡಿದ್ದೀರಾ, ನಿಮ್ ಪೇರೆಂಟ್ಸ್ ಏನೇನ್ ಅನ್ಕೊಂಡಿದ್ದೀರಾ, ಅದೆಲ್ಲ ಗುರಿನ ಮುಟ್ಟಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಆ, ಹಾಗೂ ನನ್ಗೆ ಮಾತಾಡಕ್ಕೆ.